ಶೇಕ್ಸ್ಪಿಯರ್ ಅವರ ಮ್ಯಾಕ್ಬೆತ್ ನಾಟಕದ ಅಂಕ 5, ದೃಶ್ಯ 9 ನಲ್ಲಿ ಕತೆ ತನ್ನ ಅಂತಿಮ ಕ್ಷಣಕ್ಕೆ ತಲುಪುತ್ತದೆ. ಈ ದೃಶ್ಯದಲ್ಲಿ ಮ್ಯಾಕ್ಬೆತ್ ಮರಣ ಹೊಂದಿದ್ದು, ಅವನ ದುರಾಚಾರಿ ಆಡಳಿತಕ್ಕೂ ಕೊನೆ ಬರುತ್ತದೆ. ಈ ದೃಶ್ಯ ಸಣ್ಣದಾದರೂ, ಇದು ನಾಟಕದ ಪರಿಪೂರ್ಣ ಅಂತ್ಯವನ್ನು ತಲುಪಿಸುತ್ತದೆ ಮತ್ತು ನ್ಯಾಯ ಸಾಧನೆಯ ಸಂದೇಶವನ್ನು ನೀಡುತ್ತದೆ. ದೃಶ್ಯದ ಆರಂಭದಲ್ಲಿ, ಅಸಲಿ ರಾಜ ಸಿಂಹಾಸನಕ್ಕೆ ಹಕ್ಕುದಾರನಾಗಿರುವ ಮ್ಯಾಲ್ಕಮ್, ತಮಗೆ ಬೆಂಬಲ ನೀಡಿದವರೊಂದಿಗೆ ಒಟ್ಟಿಗೆ ಜಮಾವಣೆಗೊಂಡು ಯುದ್ಧದ ನಂತರದ ಪರಿಸ್ಥಿತಿಯನ್ನು ವಿಶ್ಲೇಷಿಸುತ್ತಾನೆ. ಮ್ಯಾಕ್ಬೆತ್ನು ಸೋಲಿಸಿರುವ ಮ್ಯಾಲ್ಕಮ್ ಮತ್ತು ಅವನ ಸಹಚರರು, ದುರಾಚಾರದಿಂದ ಆಳಿದ ಈ ರಾಜನ ವಿರುದ್ಧ ಜಯ ಸಾಧಿಸಿದ್ದಾರೆ. ಮ್ಯಾಕ್ಬೆತ್ ರಾಜಕೋಸಲಕ್ಕಾಗಿ ಡಂಕನ್ ರಾಜನನ್ನು ಕೊಂದು ಹಾಕಿದ್ದು, ಹಲವಾರು ದುಷ್ಕೃತ್ಯಗಳನ್ನು ಕೈಗೊಂಡಿದ್ದ. ಇವತ್ತು, ಮ್ಯಾಕ್ಬೆತ್ ಹೋದ ಮೇಲೆ, ಸ್ಕಾಟ್ಲ್ಯಾಂಡ್ನಲ್ಲಿ ಶಾಂತಿ ಪುನಃ ಸ್ಥಾಪನೆಯಾಗಲಿದೆ ಎಂಬ ಭರವಸೆಯಿದೆ. ಈ ಸಂದರ್ಭದಲ್ಲಿ ಮ್ಯಾಲ್ಕಮ್ ಮತ್ತು ಸಿವರ್ಡ್ ಗೆಜ್ಜೆ ಬೇರುವ ಬೇಟೆಯನ್ನು ಆಚರಿಸುತ್ತಿದ್ದಾರೆ. ಆದರೆ ಸಿವರ್ಡ್ ತನ್ನ ಮಗ ಯಂಗ್ ಸಿವರ್ಡ್ ಯುದ್ಧದಲ್ಲಿ ಮ್ಯಾಕ್ಬೆತ್ ಅವರಿಂದ ಹತ್ಯೆಯಾದ ಸುದ್ದಿ ತಿಳಿದು ದುಃಖಪಡುತ್ತಾನೆ. ಆದರೆ, ತನ್ನ ಮಗ ನಿರ್ಭಯವಾಗಿ ಧೈರ್ಯವಂತನಾಗಿ ಯುದ್ಧದಲ್ಲಿ ಎದುರಿಸಿದ ಕಾರಣದಿಂದ ಸಿವರ್ಡ್ ಸ್ವಲ್ಪ ತೃಪ್ತಿ ಕಾಣುತ್ತಾನೆ. ಈ ಸಂಭಾಷಣೆಯಿಂದ, ಮರಣದಲ್ಲೂ ಗೌರವವಿರುವ ಸಂದೇಶ ಸಿಗುತ್ತದೆ, ಅದು ಮ್ಯಾಕ್ಬೆತ್ನ ಮೋಸಪೂರ್ಣ, ಧರ್ಮವಿರುದ್ಧದ ನಡವಳಿಕೆಗೆ ವಿರೋಧವಾಗಿದೆ. ಇದಲ್ಲದೆ, ಮ್ಯಾಕ್ಬೆತ್ ಹೊರಗಾಗುತ್ತಾನೆ, ತನ್ನ ಕೈಯಲ್ಲಿ ಮ್ಯಾಕ್ಬೆತ್ನ ತಲೆ ಹಿಡಿದುಕೊಂಡು, ನ್ಯಾಯ ಸಾಧನೆ ಎಂದು ಘೋಷಿಸುತ್ತಾನೆ. ಮ್ಯಾಕ್ಬೆತ್ನ ತಲೆಯ ಕತ್ತರಿಸಲ್ಪಟ್ಟ ದೃಶ್ಯವು ಅವನ ದುರಾಚಾರದ ಅಂತ್ಯವನ್ನು ಸೂಚಿಸುತ್ತದೆ. ಮ್ಯಾಕ್ಬೆತ್ ತನ್ನ ಕುಟುಂಬದ ಸದಸ್ಯರನ್ನು ಹತ್ಯೆ ಮಾಡಿದ ಮ್ಯಾಕ್ಬೆತ್ ವಿರುದ್ಧ ತನ್ನ ಕುಟುಂಬದ ನೆರವಿನ ಪ್ರತೀಕಾರವನ್ನು ಪಡೆದಿದ್ದಾನೆ ಮತ್ತು ಸ್ಕಾಟ್ಲ್ಯಾಂಡ್ನನ್ನು ಈ ಬಿಕ್ಕಟ್ಟಿನಿಂದ ಮುಕ್ತಗೊಳಿಸಿದ್ದಾನೆ. ಮೇಲ್ಕಮ್ ಆಗಮಿಸಿ ಎಲ್ಲರ ಮುಂದೆ ನಿಂತು ಸ್ಕಾಟ್ಲ್ಯಾಂಡ್ನ ಶಾಂತಿಯ ಮೂಲಕ ಬದುಕನ್ನು ಪುನಃ ಪ್ರಾರಂಭಿಸುವ ಭರವಸೆ ನೀಡುತ್ತಾನೆ. ಅವನು ಪ್ರತಿಯೊಬ್ಬರನ್ನು ತಮ್ಮ ಅಭಿಷೇಕದ ಕಾರ್ಯಕ್ರಮಕ್ಕೆ ಸ್ಕೋನ್ನಲ್ಲಿ ಬರುವಂತೆ ಆಹ್ವಾನಿಸುತ್ತಾನೆ. ಸ್ಕೋನ್, ಸ್ಕಾಟ್ಲ್ಯಾಂಡ್ ರಾಜರ ಪವಿತ್ರ ಸ್ಥಳವಾಗಿದೆ, ಮತ್ತು ಈ ಆಮಂತ್ರಣವು ಹೊಸ, ನ್ಯಾಯಪೂರ್ಣ ಆಡಳಿತದ ಆರಂಭದ ಸಂಕೇತವಾಗಿದೆ. ಈ ದೃಶ್ಯದಲ್ಲಿ ಹಿಗ್ಗು, ಸಂತೋಷ ಮತ್ತು ದುಃಖದ ಭಾವನೆಗಳು ಅವಿತುಕೊಳ್ಳುತ್ತವೆ. ಮ್ಯಾಕ್ಬೆತ್ ದುರಾಚಾರಿಗಳಿಗೆ ಆದಂತದಲ್ಲಿ ಸಂತೋಷವಿದ್ದರೂ, ಈ ಯುದ್ಧದಲ್ಲಿ ಕೊಲೆಯಾದ ಅನೇಕ ಮಂದಿಗೆ ನೋವು ಕೂಡ ಇದೆ. ಮ್ಯಾಲ್ಕಮ್ ಭಾಷಣದಿಂದ ವಿಶ್ವಾಸ ಮತ್ತು ಶಾಂತಿಯ ಭಾವನೆ ಮೂಡುತ್ತದೆ, ಇದು ಸ್ಕಾಟ್ಲ್ಯಾಂಡ್ನ ಭವಿಷ್ಯ ಉಜ್ವಲವಾಗಲಿದೆ ಎಂಬ ಭರವಸೆ ನೀಡುತ್ತದೆ. ಇದಕ್ಕೊಟ್ಟಿಗೆ, ಈ ದೃಶ್ಯವು ನಾಟಕದ ಪ್ರಮುಖ ವಿಷಯಗಳಾದ ಅತಿಯಾದ ಆಕಾಂಕ್ಷೆ, ಅಧಿಕಾರ, ನ್ಯಾಯ ಮತ್ತು ನೈತಿಕತೆಯ ಪರಿಣಾಮಗಳನ್ನು ಹೂಡಿಕೊಂಡಿದೆ. ಮ್ಯಾಕ್ಬೆತ್ನ ಪತನವು, ನಿಯಂತ್ರಣವಿಲ್ಲದ ತಾತ್ಸಾರದ ತೀವ್ರ ಲಾಲಸೆಯು ಹೇಗೆ ದುರಂತವನ್ನು ಎಳೆಯುತ್ತದೆ ಎಂಬುದಕ್ಕೆ ಎಚ್ಚರಿಕೆಯಾಗಿದೆ, ಮತ್ತು ಮ್ಯಾಲ್ಕಮ್ ಸಿಂಹಾಸನಾರೋಹಣವು ಶುದ್ಧ ಮತ್ತು ನ್ಯಾಯಪಾಲನಾ ಮೌಲ್ಯಗಳ ಪ್ರತೀಕವಾಗಿ ತೋರಿಸುತ್ತದೆ.